ರೇ ತ್ರೀ ಟೊಪಿ ಎಂ ಎಲ್ ಎ ಬಾಪ. ರೇ ತ್ರೀ ಟೊಪಿ ಎಂ ಎಲ್ ಎ ಬಾಪ.
ಇವರೆಲ್ಲ ಆಟೋ
ಆಯ್ತು ಕೂತ್ಕೋ.
ಇವರೆಲ್ಲ ಆಟೋ
ಆಯ್ತು ಕೂತ್ಕೋ.
ಹೊಡಿಯಕ್ ಬರ್ತಾವ್ರೆ, ಹೊಡಿಯಕ್ ಬರ್ತಾವ್ರೆ, ಬರ್ತಾ ಇರೋದು.
ಯಾರು ಯಾರು ಸರ್? ಯಾರು ಹೊಡೆದ್ರು? ಯಾರು ಹೊಡೆದ್ರು ಸರ್?
ರೇ ಕರಿ ಟೊಪಿ ಎಂ ಎಲ್ ಎ ಬಾಪ. ರೇ ಕರಿ ಟೊಪಿ ಎಂ ಎಲ್ ಎ ಬಾಪ.
ಇದು ಕಾಂಗ್ರೆಸ್ ಕಾರ್ಯಕ್ರಮ, ಇದು ಇದು ಕಾಂಗ್ರೆಸ್ ಕಾರ್ಯಕ್ರಮ, ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕ ಕಾರ್ಯಕ್ರಮ ಆಗತ್ತೆ? ಒಂದು ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಕಿತ್ಕೊಂಡವ್ರೆ ನೋಡಿ, ನಮ್ಮ ಆರ್ ಎಸ್ ಎಸ್ ಇವತ್ತು ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಎಲ್ಲೋಯ್ತು? ನಾನಿವತ್ತು ಆರ್ ಎಸ್ ಎಸ್ ಪರೇಡ್ ಬರ್ತಾ ಇದ್ದೀನಿ ಸರ್. ಅವ್ರಿಗಿರೋದು ಒಂದೇ, ನನ್ನನ್ನ ಸಾಯಿಸ್ಬೇಕು, ಇಲ್ಲ ನಾನು ರಾಜೀನಾಮೆ ಕೊಡ್ಬೇಕು. ಅವ್ರು ನನ್ನ ಮರ್ಡರ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ. ರಾಜೀನಾಮೆ ಕೊಡೋಕೆ ಕೇಳ್ತಾರೆ, ನಾನು ರಾಜೀನಾಮೆ ಕೊಡಲ್ಲ.